ನಮಸ್ಕಾರ ಸ್ನೇಹಿತರೆ, ನಾನು ಮೋಹನ್. ಇಂದು ಶನಿದೇವರು ಜೀವನದಲ್ಲಿ ನಮಗೆ ಹೇಗೆ ಆಶೀರ್ವಾದಿಸ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನೋಡಿ, ಶನಿದೇವರು ಜೀವನದಲ್ಲಿ ನಮಗೆ ಹೇಗೆ ಆಶೀರ್ವಾದಿಸ್ತಾರೆ ಅಂದರೆ, ಅನೇಕ ಜನರು ಶನಿದೇವರನ್ನು ಕಷ್ಟಗಳನ್ನು ಮಾತ್ರ ನೀಡುತ್ತಾರೆ ಎಂದು ಭಾವಿಸುತ್ತಾರೆ. ಆದರೆ ಅದು ನಿಜವಲ್ಲ ರೀ. ಶನಿದೇವರು ನ್ಯಾಯದ ದೇವರು. ಅವರು ತಮ್ಮ ಕರ್ಮಕ್ಕೆ ಅನುಗುಣವಾಗಿ ನಮ್ಮನ್ನು ಆಶೀರ್ವದಿಸುತ್ತಾರೆ. ನೋಡಿ, ನಾವು ಒಳ್ಳೆ ಕಾರ್ಯಗಳನ್ನು ಮಾಡಿದರೆ, ಸತ್ಯವನ್ನು ಮಾತನಾಡಿದರೆ, ಹಿರಿಯರನ್ನು ಗೌರವಿಸಿದರೆ ಮತ್ತು ಇತರರಿಗೆ ಸಹಾಯ ಮಾಡಿದರೆ ಶನಿದೇವರು ನಮ್ಮನ್ನು ತೊಂದರೆಗಳಿಂದ ರಕ್ಷಿಸುತ್ತಾರೆ ಮತ್ತು ನಮಗೆ ಯಶಸ್ಸು, ಸಂಪತ್ತು ಮತ್ತು ಶಾಂತಿಯನ್ನು ನೀಡುತ್ತಾರೆ. ಅವರು ನಮಗೆ ಶಿಸ್ತು, ತಾಳ್ಮೆ ಮತ್ತು ಕಠಿಣ ಪರಿಶ್ರಮವನ್ನು ಕಲಿಸುತ್ತಾರೆ ಅಷ್ಟೇ ರೀ. ಅವರು ನೀಡುವ ಸಣ್ಣ ಸವಾಲುಗಳು ಸಹ ಶಿಕ್ಷೆಗಳಲ್ಲ, ಆದರೆ ನಮ್ಮನ್ನು ಬಲಪಡಿಸಲು ಪಾಠಗಳಾಗಿವೆ. ಇನ್ನು ಶನಿದೇವರ ಆಶೀರ್ವಾದವು ಕೇವಲ ಭೌತಿಕ ಸಂಪತ್ತಲ್ಲ, ಆದರೆ ಜೀವನದಲ್ಲಿ ಬುದ್ಧಿವಂತಿಕೆ ಮತ್ತು ಸಮತೋಲನವೂ ಆಗಿದೆ. ನಾವು ಶನಿವಾರದಂದು ಅವರನ್ನು ಭಕ್ತಿಯಿಂದ ಪೂಜಿಸಿದಾಗ, ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸಿ ಶುದ್ಧ ಹೃದಯದಿಂದ ಪ್ರಾರ್ಥಿಸಿದಾಗ, ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ, ಅಂದರೆ ನೀವು ಹಸಿದ ವ್ಯಕ್ತಿಯನ್ನು ನೋಡಿದರೆ ಅವರಿಗೆ ಆಹಾರ ನೀಡಿ. ಈ ಸಣ್ಣ ದಯೆಯು ಶನಿದೇವರನ್ನು ಸಂತೋಷಪಡಿಸುತ್ತದೆ. ಇನ್ನು ಸತ್ಯವನ್ನು ಮಾತಾಡಿ, ಅಂದ್ರೆ ನೀವು ತಪ್ಪು ಮಾಡಿದಾಗ ಸುಳ್ಳು ಹೇಳುವ ಬದಲು ಅದನ್ನು ಒಪ್ಪಿಕೊಳ್ಳಿ ಮತ್ತೆ ಪ್ರಾಮಾಣಿಕವಾಗಿ ಇರಿ. ಆಗ್ಲೇ ರೀ ಶನಿದೇವರು ಸತ್ಯವನ್ನು ಆಶೀರ್ವದಿಸುತ್ತಾರೆ. ಇನ್ನು ಹಿರಿಯರನ್ನು ಗೌರವಿಸಿ, ಅಂದ್ರೆ ನಿಮ್ಮ ಹೆತ್ತವರಿಗೆ ಸಹಾಯ ಮಾಡುವುದು. ಶನಿದೇವರು ಅಂತಹ ಕಾರ್ಯಗಳಿಂದ ಸಂತೋಷ ಪಡುತ್ತಾರೆ. ಬಡವರಿಗೆ ಸಹಾಯ ಮಾಡಿ, ಅಂದ್ರೆ ಬಟ್ಟೆಯನ್ನು ದಾನ ಮಾಡುವುದು, ಹಾಗೆ ಅವರಿಗೆ ಕೈಲಾದಷ್ಟು ಸಹಾಯ ಮಾಡುವುದು ಅಥವಾ ಬಾಯಾರಿದ ವ್ಯಕ್ತಿಗೆ ನೀರು ಕೊಡುವುದು. ಎಲ್ಲಾದರೂ ಕೂಲಿ ಕಾರ್ಮಿಕರನ್ನು ನೋಡ್ತಿರಲ್ಲ, ಆವಾಗ ಅವ್ರಿಗೆ ಕೈಲಾದಷ್ಟು ಸಹಾಯ ಮಾಡಿ. ಆವಾಗ ಶನಿದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಇಷ್ಟು ಇವರ ಆಶೀರ್ವಾದವನ್ನು ಗೆಲ್ಲುವ ಸರಳ ಮಾರ್ಗವಾಗಿದೆ. ತಾಳ್ಮೆಯಿಂದಿರಿ ಮತ್ತು ಶಿಸ್ತಿನಿಂದಿರಿ, ಏಕೆಂದರೆ ಶನಿದೇವರು ಶಿಸ್ತನ್ನು ಗೌರವಿಸುತ್ತಾರೆ. ಶನಿವಾರದಂದು ಪ್ರಾರ್ಥಿಸಿ, ಎಳ್ಳು ಎಣ್ಣೆ ದೀಪವನ್ನು ಬೆಳಗಿಸಿ ಶುದ್ಧ ಹೃದಯದಿಂದ ಪ್ರಾರ್ಥಿಸುವುದು, ಹಾಗೆ ಹನುಮಾನ್ ಚಾಲೀಸ್ ಓದುವುದು, ಇಷ್ಟೆಲ್ಲ ಮಾಡಿದರೆ ಶನಿದೇವರು ತನ್ನ ಕೃಪೆಯನ್ನು ನಮ್ಮ ಮೇಲೆ ಹರಿಸ್ತಾರೆ. ಆದ್ದರಿಂದ ನಾವು ಯಾವಾಗಲೂ ನೆನಪಿಟ್ಟುಕೊಳ್ಳೋಣ, ಶನಿದೇವರು ಭಯದ ದೇವರು ಅಲ್ಲ, ಆದರೆ ನಮಗೆ ಸರಿಯಾದ ಮಾರ್ಗವನ್ನು ತೋರಿಸುವ ಮಾರ್ಗದರ್ಶಕರು, ಅಂದರೆ ಗುರುವಿನ ಥರ. ಸತ್ಯ ಮತ್ತು ದಯೆ ಎಲ್ಲಿರುತ್ತೋ ಅಲ್ಲಿ ಶನಿದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಸತ್ಯ ಮತ್ತು ದಯೆಯ ಜೀವನವನ್ನು ನಡೆಸುವ ಮೂಲಕ ನಾವು ಪ್ರತಿದಿನ ಅವರ ಆಶೀರ್ವಾದವನ್ನು ಪಡೆಯುತ್ತೇವೆ. ಎಲ್ಲರೂ ಮನಸ್ಸಲ್ಲೇ ಹೇಳ್ಕೊಳ್ಳಿ, ಜೈ ಶನಿದೇವ.